ಕೆಲವೊಬ್ಬರು ಕೆಲವೊಂದು ಸಾರಿ ಮಲ ವಿಸರ್ಜನೆ ಮಾಡೋದಿಲ್ಲ, ಹಿಡಿದಿಟ್ಟುಕೊಳ್ತಾರೆ ಅಲ್ವಾ, ಮೋಷನನ್ನು ಕಂಟ್ರೋಲ್ ಮಾಡ್ತಾರೆ. ಇದು ನಮ್ಮ ಆರೋಗ್ಯದ ಮೇಲೆ ಎಷ್ಟೊಂದು ದುಷ್ಪರಿಣಾಮ ಬೀರುತ್ತೆ ಗೊತ್ತಾ? ರೀಸನ್ ಏನೇ ಇರಬಹುದು, ಕೆಲವೊಬ್ಬರಿಗೆ ಹೊರಗಡೆ ಎಲ್ಲ ಹೋದಾಗ ಹೋಗೋದಕ್ಕೆ ಇಷ್ಟ ಆಗೋದಿಲ್ಲ ಅಥವಾ ಕ್ಲೀನ್ ಇರೋದಿಲ್ಲ ಅನ್ನುವ ರೀಸನ್ ಕೂಡ ಇರಬಹುದು. ಆದರೆ ನಮ್ಮ ಆರೋಗ್ಯಕ್ಕೆ ಇದು ತುಂಬಾ ಕೆಟ್ಟದ್ದು ಅಂತಲೇ ಹೇಳಬಹುದು. ಇದರಿಂದ ಏನೇನು ಸಮಸ್ಯೆಗಳಾಗುತ್ತೆ ಅಂತ ಹೇಳಿದರೆ, ಮೊದಲನೇದಾಗಿ ನಮ್ಮ ದೇಹದಲ್ಲಿ ರಕ್ತದೊತ್ತಡ ಜಾಸ್ತಿ ಆಗಬಹುದು. ಇದರಿಂದಾಗಿ ಕೂಡ ಅನೇಕ ಸಮಸ್ಯೆಗಳು ಬರಬಹುದು. ಇನ್ನೊಂದು ಅಂತ ಹೇಳಿದರೆ ಮೂಲವ್ಯಾಧಿ ಸಮಸ್ಯೆ ಕೂಡ ಬರಬಹುದು. ಇದರಿಂದ ಕೂಡ ನಾವು ತುಂಬಾ ಸಫರ್ ಪಡಬೇಕಾಗತ್ತೆ. ಇನ್ನೊಂದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ, ನಾವು ಇವಾಗ ಏನಾದರೂ ಮಲ ವಿಸರ್ಜನೆ ಮಾಡೋದನ್ನು ಹಿಡಿದಿಟ್ಟುಕೊಂಡ್ರೆ ಅಥವಾ ಕಂಟ್ರೋಲ್ ಮಾಡಿದರೆ ಮುಂದೆ ಹೋಗ್ತಾ ಹೋಗ್ತಾ ನಮಗೆ ಮಲ ವಿಸರ್ಜನೆಯ ಮೇಲೆ ನಮ್ಮ ಕಂಟ್ರೋಲ್ ಇರದೇ ಇರೋ ಥರ ಆಗಬಹುದು, ಅಥವಾ ನಮಗೆ ಅಂದ್ಕೊಂಡ ತಕ್ಷಣ ಹೋಗಲೇಬೇಕು ಅನ್ನೋ ಥರ ಕೂಡ ಆಗಬಹುದು. ಈ ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.